ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ? ಮಂಕಗಳು ಯಾವನು ಬರ್ತಾ ಇಲ್ಲ. ಒಬ್ಬಂಗ ಭಾಳ ಬೋರ್ ಬರಾಕ್ ಕುಂತತಿ. ಶಿವ ಶಿವ ನೆಟ್ಟು.
ಹಾಯ್ ಬೈ, ಆರಾಮ?
ಏ ಬಾರ ಬಾ ಮಂಗ್ಯ, ಆಗಲಿಂದ ಕಾಯಕ್ ಕುಂತೀನಿ ನಾನು ನಿನ್ ಸಲುವಾಗಿ. ಇನ್ನ ಬರೋದ್ರಾಗಿದೆಯಲ್ಲ ನೀನ, ಗೊತ್ತಾಗೋದಿಲ್ಲ ನಿನಗ. ಕಾಲ್ ಯಾವಾಗ ಮಾಡಿ ನೀ ಬರ್ತೀಯ ಯಾವಾಗ ನೀನು? ಒಂದ್ ತಾಸು ಆತ್ಪ ಕುಂತ 2 GB net ಖಾಲಿ ಆಯ್ತಂದ. ಬಾಯ್. ಏನ್ ಯಾವಾಗ ಬರೋದಿದೆ?
ಏನ್ ಮಾಡಿದ್ರೆ ನಿನ್ ಎಲ್ಲಿ ಹುಡ್ಕ್ಯಾಡ್ಕೊಂತ ಬರ್ಬೇಕು?
ಕುಡ್ದು ಬಂದಿನ? ಎಷ್ಟು ಸಣ್ಣಗೆ ಮಾತಾಡಕ್ ಕುಂತಿಲ್ಲ, ಜೋರ್ ಜೋರ್ ಮಾತಾಡ.
ಏ ಇಲ್ಲೋ, ಕುಡ್ದು ಬಂದಿಲ್ಲ ನಾನು, ಕರೆಕ್ಟ್ ಆಗೇ ಬಂದಾನೆ.
ಹಾ, ಕರೆಕ್ಟಾಗಿ ಬಂದಿ, ಚಡ್ಡಿ ಹಾಕೊಂಡ್ ಬಂದಿಲ್ಲ.
ಮನೇಲಿದ್ದ ಈಗ ಬಂದಾನೆ. ಏ ಹಂಗ ಹಾಕೊಂಬಂದಿ ಬಾ.
ಏನದಿಲ್ಲ ನೀ ಮಂಗ್ಯ, ಆಗಲಿಂದ ಗೊತ್ತಾಗೋದಿಲ್ಲ ನನಗೆ. ಕಾಲ್ ಮಾಡಕ್ ಕುಂತೀನಿ, ರಿಸೀವ್ ಮಾಡಕ್ ಆಗೋದಿಲ್ಲ.
ಮಂಗ್ಯಾನ ಹಾಲು ನಾ ಏನು ಇದನ್ನ ಮಂಗ್ಯ ಮಂಗ್ಯ ನಂಗೆ ಗಿಡ ಹತ್ತನ ಗಿಡ ಹತ್ತಬೇಕು.
ಹಾ, ಹತ್ತಿ ನೀ ಬಿಟ್ರೆ ಹತ್ತಿ ಬಿಡ್ತೀಗ ನೀನು ಮಂಗ್ಯಾನಂಗ. ಆ ಚಡ್ಡಿ ಹಾಕೊಂಡ್ ಬಂದಿ ನೋಡ.
ಅರ್ಧ ಹೋಕತಿ ಹತ್ತಿರ.
ಏನದ ಬರೋದ?
ಏ ಈಗ ಬಂದಾನಲ್ಲೋ ಮರ.
ಬಂದಿ ಬಿಡಿ ಇಷ್ಟು ಲೇಟ್ ಆಗಿ.
ಏನ್ ಹಂಗಿಲ್ಲ, ಒಟ್ ನಮ್ಮ ಹುಡ್ಗ್ಯಾರ ಕಾಯ್ತಿರ್ತಾರ, ಅದಕ್ಕೆ ಅವ್ರ ಮತ್ತೆ ಭೇಟಿಯಾಗಿ
ಹಾ, ಅದನ್ನ ಸಾಕಿ ನೀನ್ ನಾಯಿ ಮರಿಗಳನ್ನೆಲ್ಲಾನು.
ಬಂದ ಲೇಟ್ ಆಯ್ತು.
ಬಾ ಕುಂದ್ರ ಬಾ ಇಲ್ಲಿ ಕುಂದ್ರ. ಆಸನ ನೋಡಪ್ಪ, ಇದು ನಮ್ದು ಕುರ್ಚಿ.
ಹಾ ಹಾ, ಮತ್ತೇನ ಸಮಾಚಾರ? ಏನ್ SLC ಮುಗೀತು?
ನೀನ ಹೇಳ್ಬೇಕು ನೋಡಿ ಈಗ ಏನಾತ್ಲಿಪ್ಪ, ನಾ ಸಾಕಾಗೈತ್ ನನಗೂ. ಮನ್ಯಾಗನು ಹೇಳ ಅಂತಾರ, ಅದನ್ನ ಹಚ್ಚು ಇದನ್ನ ಹಚ್ಚು ಇದನ್ನ ಹಚ್ಚು ಅದನ್ನ ಹಚ್ಚು ಅಂತ ಬೆನ್ನತ್ ಬಿಟ್ರ ಮನ್ಯಾಗ ತಿಳಿಯಾಕ ಕುಂತಿಲ್ಲ.
ಏನು
ಅದಕ್ಕ ನೀನು ಮತ್ ನಿನ್ ದೋಸ್ತು ನೀನು ಏನ್ ಮಾಡಕ್ ಕುಂತಿ ಅಂತ ನೋಡಿ ಮಾತಾಡಿ ಆಮೇಲೆ ನಾವು ಹಚ್ಕೊಂಡ್ ಬಿಡ್ಬೇಕು ನಿನ್ ಜೊತೆ.
ನನ್ಗೆ ಇದನ್ ಮಾಡ್ಬೇಕು ಅನ್ಸಾದತ್, ಹೆಂಗ್ ಮಾಡೋಣ ಬೇಡ?
ಏನ ಲೇ, SLC ಮ್ಯಾಗ IAS ಬರೋಮಲ್ಲ ಅದ.
IAS. ಹಾ,
ಇದು ಈಗಾದ್ರ ಕೋರ್ಸ್ ಹಚ್ಬೇಕು ನಾವೀಗ.
ಮತ್ತೇನು ಇದನ್ನ ಅಂತೇನ PSI ಆಯ್ತನ?
PSI ಅದು ಬರಂಗಿಲ್ಲ ಈಗದ SLC ಮ್ಯಾಗ, ಅದಕ್ಕೂ ಓದ್ಬೇಕ.
ಮತ್ತ ಅದಕ್ಕೆ ಏನ್ ಮಾಡ್ಬೇಕು ಮತ್ತ?
ಅಲ್ಲಿ ಹುಡುಗಿಯರ ಕಾಲೇಜಿಗೆ ಐತಿಲ್ಲ,
ಏ ಹುಡುಗಿಯರ್ ಕಾಲೇಜ.
ಏ ಅದ್ರ ಬಾಜು ಐತಿಲ್ಲ ಕಾಲೇಜ್, ಅಲ್ಲಿ PUC ಹಚ್ಬೇಕಂತೇಳಿ ನಮ್ಮ ಅಪ್ಪ ಹೋಗೋಣ ಕುಂತಾನ.
ಹಾ ಹಾ ಹಾ, ಏ PUC ಭಾಳ ಸಿಲೆಬಸ್ ಇರ್ತದ ಮಾರ್ರೆ.
ಮತ್ತೇನ್ ಮಾಡೋಣ?
ಏನ್ ಸಣ್ಣದೊಂದು ಇದು ಮಾಡ್ಬಿಡೋಣ ಏನು ಕಾಮರ್ಸ್ ಮಾಡ್ರಿ ಹೆಂಗಾಗತ್ತೆ?
ಸಣ್ಣದ ಏನ್ ಮಾಡೋಣ? ಕಾಮರ್ಸ್ ಮಾಡೋ ಬದ್ಲು ಅದ್ ತಿಕ್ತಾರಲ್ಲ, ಅದ್ ಏನದ
ಏ ಬ್ಯಾಡ್ ಬಿಡೋ ಮಾರ್ರೆ, ಲೆಕ್ಕ ನನಗೆ ಲೆಕ್ಕರ ತಿಳಿಯಂಗಿಲ್ಲ.
ಅದು ತಿಕ್ತಾರಲ್ಲ, ಅವು ಇವು ತಗೊಂಡ್ ಹಿಂಗ್ ತಿಕ್ತಿರ್ತಾರಲ್ಲ, ಏನದ ಅದನ್ನ ಮಾಡೋಣ ಏನ?
ಅದು ಅದು ಯಾವ್ದೋ ಐತ್ ತಡಿಯಪ್ಪ.
IIT?
ಹಾ, IIT ಅಲ್ಲ ಮಾರ್ರೆ, ITI.
ಹಾ, ITI. ಹಾ, ITI ಅದನ್ನ ಮಾಡು ಏನ.
ಹಾ
ಮಸ್ತ್ ತಿಕ್ಕೊಂಡ್ ಕುಂತ್ ಬಿಡು, ಓದಿಲ್ಲ ಬರಂಗಿಲ್ಲ ಅಂತ. ನಮ್ ದೋಸ್ತ ಒಬ್ಬ ಹೇಳಿದ, ಏ ಅಲ್ಲಿ ಬರೀ ಏನ್ಲಿಲ್ಲ ಕೈಯಾಗ ಕೊಟ್ಟು ಬಿಡ್ತಾರ, ಸಂಜೆ ಮಟ್ಟ ಕುತ್ಕೊಂಡ್ ತಿಕ್ಕಿದ್ದ ತಿಕ್ಕಿದ್ದ ಅಂತ.
ಹಾ, ಹೌದು ದೋಸ್ತ, ನಾನು ಈಗ ಇದು ಮಾಡ್ಬೇಕಂತ ಮಾಡೇನಿ. ಏನು ನೀ IIT R ಮಾಡು, ITI R ಮಾಡು, ನಂದೇನು ರೆಸ್ಪೆಕ್ಟ್ ಬರ್ಬೇಕು, ನನಗೆ ಗೌರವ ಇರ್ಬೇಕು ಅಂತ ಕೆಲಸ ಮಾಡ್ಬೇಕು.
ಏನ? ಇಂಥ ಕೆಲಸ ಮಾಡ್ಬೇಕು, ರೆಸ್ಪೆಕ್ಟ್ ಬರ್ಬೇಕಂದ್ರ ಏನ್ ಮಾಡೋಣ?
ಅದನ್ನ ಯೋಚನೆ ಮಾಡಕಂದ್ರೆ ನನಗೆ ಏನು ತಿಳಿಯವಲ್ದು. ಅದನ್ನ ತಲೆ ಕೈ ಇಟ್ಕೊಂಡ್ ಕೂತಾನೆ.
ಏನ್ ಮಾಡ ಗೊತ್ತಾಂತಿಲ್ಲ.
ನನಗ ಒಬ್ಬ ಅಣ್ಣ ಹೇಳಿದ್ದ, ಏನಂದಿದ್ದ, ಡಾಕ್ಟರ್ ಆಗ್ಬಿಡ್ಲಿ ಅಂತ ಅಂದ.
ಹ್ಮ್. ಚಲೋ ಅಲ್ಲ ಮತ್ತ ಅದು ಹತ್ತೈತಿ ಮ್ಯಾಗ ಡಾಕ್ಟರ್ MBBS ಮಾಡೋಣ.
ಏ ಮರ, 10ನೇತ್ರ ಮ್ಯಾಲ ಬರಂಗಿಲ್ಲ ಅದು, ಅದಕ್ಕೆ ದೊಡ್ಡ ಇಟ್ಟುದ್ದ ಓದ್ಬೇಕತ್ತ. ಅದು ಓದುದು ಆಗ್ಬಾರ್ದು ನಮಗ.
ಓದ್ ಓದಾಕ ಆಗುದಿಲ್ಲ ಬಿಡು, ಆಗುದಿಲ್ಲ, ಓದ್ ಓದಾಕ ಆಗುದಿಲ್ಲ. ಓದ್ ಓದಿ ಮುದುಕಾಗಿ ಆಗುದಿಲ್ಲ ಬಿಡು. ಸಣ್ಣದಿದ್ರೆ ಹೇಳಿ ಯಾವ್ದಾರ ಒಂದು.
ಹಂಗಂದ್ರ ಇದು ಮಾಡ್ರಿ ಪ್ಯಾರಾಮೆಡಿಕಲ್.
ಯಾರ ಮೆಡಿಕಲ್? ಹಿಂದಿನ್ಯಾಗ ಪ್ಯಾರ ಅಂತಾರೆ, ಲವ್ ಮೆಡಿಕಲ್
ಏ ಮರ, ಹಂಗಲ್ಲು.
ಅಂದ್ರ ಪ್ಯಾರಾ ಮೆಡಿಕಲ್ ಗೊತ್ತು ನನಗೆ. ಪ್ಯಾರಾ ಮೆಡಿಕಲ್ ಅಂದ್ರೆ ಏನದ?
ಪ್ಯಾರಾ ಅಂದ್ರ ಮತ್ತೇನಪ್ಪ ಸಮಾಚಾರ?
ತರ್ತೀರ ಅಲ್ಲಿ ನಿಂದಿರ್ಬೇಕಂದ. ಏನ್ಲಿಪ್ಪ, ಏನ್ ಮಾಡ್ಬೇಕಂತ ಫುಲ್ ಕನ್ಫ್ಯೂಷನ್ ಆಗೈತಿ, ಏನ್ ಅರ್ಥನ ಅಂತಿಲ್ಲ.
ಏನ್?
ಮನ್ಯಾಗ ನೋಡಿದ್ರೆ ಭಯ ಕುಂತಾರ, ಅದನ್ನ ಮಾಡಿ ಇದನ್ನ ಮಾಡಂತೇಳಿ. ನನಗೆ ಮನಸ್ಸ ಬರ ಅಂತೇಳಿ ಯಾವ್ದು ಮಾಡ್ಬೇಕಂತೇಳಿ.
ಹಾ ಹಾ.
ಏನ್ ಮಾಡೋನು ಒಂದ್ ವರ್ಷ. ನೀ ಏನು ಪ್ಲಾನ್ ಐತಿ ಈಗ ಅದನ್ನಾರ ಹೇಳಲ್ಲ.
ಏನ್ ಮಾಡ್ತೀಯಾಕ?
ನಂದು
ಯಾವ್ದಾರ ಬಾಯಿ ಬೀಳ.
ಏ ಯಾವ್ರು ನಿಂದು?
ಯಾಕೋ ಅಣ್ಣ ಇಲ್ಯಾಕ ನೀನು
ಯಾವ್ರು?
ನನ್ನ ಕೇಳ್ತೀನಿ, ನೀ ಯಾರು ನನ್ ಕೇಳೋ?
ಬಿಡ್ಲಿಪ್ಪ ಹೋಗ್ಲೆ ತಾಕ. ಮತ್ ಇದು ಏನಾತ, ಆ ಮಲ್ಯ ಏನ್ ಮಾಡಕ್ ಕುಂತಾನ?
ಮಲ್ಯ ಊರ್ಲಾಕೊಂದಲ್ಲ.
ನಿನೇನ್ ಗೊತ್ತೈತಿ ಯಾ ಮಲ್ಯ ಅಂತ ಹೇಳಿ?
ಮಲ್ಯ ಅವ್ನ್ ಊರ್ಲ ಹಾಕೋಲಿ ಏನ್ರ ಹಾಕೋಲಿ.
ಅಡ್ಡಾಡ ಬರಕುಂತ ಯಾರಪ್ಪ ನೀನು ಇಲ್ಯಾಕ ಬಂದ್ ಕಾಡಂತೀನಿ ಸುಮ್ನ?
ಯಾವ್ರ ನಿಂದ?
ನಿಮ್ ಬಗ್ಗೆ ನೀವು ಮಾತಾಡ್ಕೋರು, ನನ್ನ ಸಾಕು ನೀವು ಮಾತಾಡತ್ತಿರ್ಲು.
ಏ ಹೋರ, ನಾವು ಸುಮ್ಮನೆ. ನೀ ಯಾವ್ರಲಿದ್ದ ಬಂದಿ?
ಹಾ, ಸಿಕ್ಸಾಪುರದಿಂದ ಬಂದನ್ನ.
ನಮ್ದು ಹದ್ಲಾಪುರ.
ನಮ್ ಸಿಕ್ಸಾಪುರ ಬಾಜುಕ,
ನೀನ್ ನಂದು ಸಿಕ್ಸಾಪುರ ಐತೆ.
ಹೆಚ್ಚಿನ ಒಂದ್ ಬಿಡಿ ನೀನು.
ನಮ್ದು ಸಿಕ್ಸಾಪುರ ಬಾಜುಕ ಕಿಲಾಪುರ.
ನಿಮ್ ಊರಾಗ ನಾಲ್ಕು ನಾಲ್ಕು ಬಸ್ ಬರ್ತಿರ್ಬೇಕು ಅಟ್ ಟೈಮ್.
ಡಬಲ್ ಚಾರ್ಜ್ ಸಿಕ್ಸಾಪುರ ನಮ್ಮದು.
ಅಣ್ಣ ಹೋಗಪ್ಪ ನೀನು, ಕಾಡಾಕ್ ಹೋಗ್ಬೇಡ ನೀನು ಸುಮ್ನ.
ನಿಮ್ ಬಗ್ಗೆ ನೀವು ಮಾತಾಡ್ಕೋರು, ನಾ ಅದಕ್ಕೆ
ಅಂತ ಈಗ ಇದನ್ನ ಅದು ಅದು ITI ಮಾಡ್ಬಿಡ್ನ.
ಮರ, ಅದ ಕೊಯ್ಯುದು ಕೊಯ್ಯುದು ಅವನ್ನೆಲ್ಲ ಬ್ಯಾಡ ನಮ್ಗ. ಅವೆಲ್ಲ ಬರೀ ಅವೇ ನಾವ್ ಮನ್ಯಾಗ ಮಾಡ್ದಂಗ ಕೆಲ್ಸ ಅದು.
ಅಲ್ಲ, ನನಗೂ ಬ್ಯಾಡ ಮನಸ್ಸಿಲ್ಲ ಅದ. ಮತ್ ನೀ ಆಗಲೇ ಹೇಳಿದಿಲ್ಲ ಅದನ್ನ ಪ್ಯಾರಾಕ ಮೆಡಿಕಲ್
ಅದು ಲವ್ ಮೆಡಿಕಲ್.
ಅದ ನನ್ಗೆ ಅರ್ಥ.
ಪ್ಯಾರಕ ಮೆಡಿಕಲ್
ಅಣ್ಣ ನಾವಿಲ್ಲಿ ಬೇರೆ ಮಾತಾಡಕ್ ಕುಂತೀವಿ, ನಿನಗೇನು ಗೊತ್ತು ಪ್ಯಾರಕಲ್ಲಪ್ಪ, ಇಲ್ಲಿ ನಾವು ಕೋರ್ಸ್ ಬಗ್ಗೆ ಮಾತಾಡಕ್ ಕುಂತೀವಿ.
ಏ ಏನ ಸುಮ್ನೆರ,
ಯಾವ್ದು
ಅದು ಪ್ಯಾರ್ಕ ಮೆಡಿಕಲ್ ಅಲ್ಲ, ಪ್ಯಾರಾ ಮೆಡಿಕಲ್ ಅಂತಾರ ಅದು. ನಿಮ್ಗೆ ಹೆಂಗ್ ಗೊತ್ತಿತ್ತು?
ಇದ ಮತ್ತೆ ಈಗ
ಇದನ್ನ
IAS ಮಾಡ್ರಿ ಹೆಂಗಾಗೈತಿ?
ಬಾ.
ಐಎಸ್ಆಕಿ ಎಮ್ಮೆ ಮುಕ್ಕಳಿಯ ಕೈ ಹಾಕೋದು ಮಾಡ್ರಿ ಪಾಪ. ಇನ್ನ ಸಗನ್ ಬರ್ತೈತಿ, ಗೊಬ್ಬರ ಆಕತಿ, ಇಂಥ ಗಿಡ ಗಂಟೆಗಳು ಜಗತ್ತಿನಾಗ ಬೆಳಿತಾವ.
ಓ, ನಿನಗೆ ಯಾರು ಕಳಿಸಿದ್ರು ಮ್ಯಾಗಿಂದ ಇಳದಿಲ್ಲಿ ಇದನ್ನೆಲ್ಲ ಇನ್ಫಾರ್ಮೇಶನ್ ಕೊಡಾಕ?
ಇರಾರಾಗ ನಮ್ ನಡ್ಬರ್ಕ್ ಯಾಕೆ ಬಂದಿವು ಕಡ್ಡಿ ಅಳ್ಯಾಡ್ಸಕ್?
ನಾ ನಿನಗೆ ಸರಿ ಹೋಗಣ ಹೊಂಟ್ಯಾ? ಹೋಗಣ ಹೊಂಟೆ ಹೊಂಟ ಹೊಂಟಪ್ಪ.
ಹಾ, ಯಾ ಹೋಗಾವ ಇವ ಎಲ್ಲಾರ ಇಲ್ಲೇ ಹಾವ ಅಳ್ಯಾಡ್ಸ್ಕೊಂಡ್ ಕೂತಾವ.
ಓ ಅಲ್ಲ, ಹೆಂಗ್ ಇದನ್ ಮಾಡ್ದ ಮತ್ತೆ ಹೆಂಗ್ ಮಾಡ್ದ?
ಹಾ, ಹೋಲ್ ಬಿಡವ. ಮತ್ತೇನಿಲ್ಲಪ್ಪ, ಮತ್ತೇನು ಮತ್ PUC ಮಾಡ್ರಿ ಹೆಂಗಾಗೈತಿ?
ನಂದು ಅದ
PUC ಮಾಡಿ ಪುಕಳಿಯಪ್ಪ ಅದ.
ಗೊತ್ತಲ್ಲಪ್ಪ.
ಇಲ್ಲಿ ಹಿಡ್ಸಾಕ್ ಕುಂತಪ್ಪ ಇವ, ಹುಚ್ಚ ಹಿಡ್ಸಾಕ್ ಕುಂತ.
ಯಾ ಎಲ್ಲಿದ್ ಬಂದ? PUC ಬೇಡ, PUC ಭಾಳ ಸಬ್ಜೆಕ್ಟ್ ಇರ್ತಾವಂತ.
ಹ್ಮ್. ಏ ಓದುದವ್ರ ಆಗುದಿಲ್ಲ ಮರ ನಿಮ್ಗೆ.
ಒಂದ್ 6 ಇರ್ತಾವ ಮತ್ತು ಓದೋದು ಆಗೋದಿಲ್ಲ, ಎಮ್ಮೆ ಕುರಿ ಹಾಕತ್ತಿಲ್ಲ.
ಯಾವೇನಪ್ಪ ನೀ ಒಳ್ಳೆ ಬರಾಕ್ ಕುಂತಿಲ್ಲ ನಮ್ ಕಾಡಾಕ ನೀನು.
ಯಾಕೆ ಕೊಬ್ಬರಿ ಎಣ್ಣೆ ಏನದ? ಒಳ್ಳೆ ಎಣ್ಣೆ.
ನೋಡಿ ನಿಮ್ಗೆ ಯಾವ ಅನುಕೂಲ ಅರ್ತಾವ
ಯಾಕೋ ಅಣ್ಣ ನಿಂಗೆ ಎದಕ್ ಬೇಕು ನಮ್ದೆಲ್ಲ?
ನೀ ಯಾವ್ದು ಕುಡ್ದು ಬಂದಿ?
ಕುಡ್ಕುಡ್ದು ಬಂದ್ ಬಂದ್ ಯಾಕೆ ಆಡಕ್ ಕುಂತಿ ಇಲ್ಲಿ? ನಾವು ಟೆನ್ಷನ್ ಕುಂತೀವಿ ಇಲ್ಲಿ ಪೋರ್ಸ್ ಅಂತ ಹೇಳಿ.
ನಾವು ಕೊಡೋದು ಬಂದಿಲ್ಲ. 108 ಟೆನ್ಷನ್ ರಗಡೆ ಇರ್ತಾವ, ಎಲ್ಲಾರಿಗೂ ಇರ್ತಾವ, ಜಗತ್ತಿಗೆ ಏನೋ ತಮ್ಮ ಟೆನ್ಷನ್ಗಳು ತಾವ ಸರಿ ಮಾಡ್ಕೋಬೇಕು.
ನಮ್ಗೆ ಟೆನ್ಷನ್ ಕೊಡಕ್ ಹೋಗ್ಬೇಡ. ನಾವೀಗ ನಮ್ ಜೀವನದ ಬಗ್ಗೆ ನಾವು ಯೋಚನೆ ಮಾಡತ್ತ. ನಾನು ನಮ್ ದೋಸ್ತ
ಅರ್ಥನ ಅಂತಿಲ್ಲ, ಏನ್ ಮಾಡ್ಬೇಕು ಅಂತ ನಮ್ಗೆ ಅರ್ಥ ಅಂತಿಲ್ಲಪ್ಪ.
ಹೌದು. ವಿದ್ಯಾ ಏನ್ ಮಾಡತ್ತಾಳ ಆಕಿ?
ಏನ್ ಹಂಗ ಸಿಕ್ಕಿಲ್ಲಪ್ಪ, ಏನ್ ಮಾಡ್ಯಾಳ ಗೊತ್ತಿಲ್ಲ ಹಂಗ ನಂಗ.
ವಿದ್ಯೆ 4 ಮಂದಿ ಬಲ್ಲಿ ಹೋಗಿದಾಳ.
ನೀ ಯಾವ ವಿದ್ಯೆ ಅನ್ನಂತಿಲ್ಲ, ಈಗ 10ನೇ ಮುಗಿಸ್ಯಾಳ ನನ್ನ ಕ್ಲಾಸ್ಮೇಟ್ ಆಕೆ.
ಏ ಏ ಏ ಯಾವ ಕಾಲ್ ಹಾಕ್ತಾನ?
ನೀನು ತಲೆ ಮ್ಯಾಗ ಹಿಡಿದು ತೊಗೊಂಬ ಇಲ್ಲ, ತಲೆ ಮ್ಯಾಗ ಹಿಡ್ದನ ನಿನ್ ಫಾದರ್ಗೆ ಜೆರಾಕ್ಸ್ ಹೊರದು ಕೊಡ್ದನ.
ಇಲ್ಲ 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 ಇಲ್ಲಿ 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 ಬಾ ಇಲ್ಲಿ.
ಅಲ್ಲಿ ಇನ್ನ
ಯಾವ
ಏನು ಅಣ್ಣ ನೀನ ರೆಸ್ಪೆಕ್ಟ್ ಕೊಡ್ತೀವಿ ಅಂತಂದ್ರ ಕಾಲ್ ತೊಗೊಂಬಂದ್ ಇಲ್ಲಿ.
ಹುಡುಗ್ಯಾರ
ಏನ್ ಹಿರಿಯ ಅಂದ್ರೆ ಇಲ್ಲಿ ಇಲ್ಲಿ ಇಡ್ಬಾ ಇಲ್ಲಿ ತಲೆ ಮ್ಯಾಲ. ಯಾವ ಎಲ್ಲಿ ದಡ್ಕೊಂಬಂದ್ರ ನನ್ನ
ಅಲ್ಲೋನ ಕಾಯಂ ಬಂದ ಜಗ ಇದು.
ಏನು ಅಣ್ಣ ನೀನ ಏನಪ್ಪ?
ಕಾಯಮರ ಬರುವಲ್ಲಕ್ಕೆ ಯಾವಾಗಾರ ಬರೋಕ. ಈಗ ನಾವು ಕುಂತೇವಲ್ಲ ನಮ್ದು ಇದ ಈಗ ಹೋಲ್ ಬಿಡು.
ಆ ಭಾರಿ ಬಿಡಣ್ಣ.
ವಿದ್ಯೆ ಆದ್ರ ಆಯ್ತು, ಮತ್ತೆ ಇನ್ನೊಬ್ರು ಯಾರ ಇದ್ವಲ್ಲ.
ನೀ ಕಾಮನ್ ಕುಂತಂಗ ಯಾಕೆ ಕುಂತೀವಪ್ಪ? ಎದ್ದು ಹೋಗ ಸ್ವಲ್ಪ ಮಾತಾಡ, ಪರ್ಸನಲ್ ಮಾತಾಡೋದು ನಮ್ದು.
ಏ ಹೋಗ,
ನೋಡಪ್ಪ, ನಾನು ಪುರ್ತಕ್ ನಾ ಕುಂತಾನ
ಹಿಂಗ್ಯಾಕ್ ಕುಂತಿ? ನಮ್ಮ ಬಂದ್ ಕಾಮನ್ ಕುಂತಂಗ್ ಕುಂತಿಲ್ಲ ನೀನಿಲ್ಲ.
ಅಲ್ಲ, ನಿನಗ
ಏ ಅವ್ನ್ ಹೋಲ್ ಬಿಡ ಮರಿ. ಅವ ಸಣ್ಣ ಸಣ್ಣ ದೊಡ್ಡವ ನಿಂಬಲ್ಲಿ ಏನ್ ಗುದ್ದಾಡುದು ನಮ್ದು. ನಾವು
ನೀವು ಏನೇನು ಕಲತ್ತ
ಅದಿರ್ಲೆ ಆಕೆ ವಿದ್ಯಾ ಮತ್ ನಿನಗ್ ಭೇಟಿಯಾಗಿಲ್ಲ?
ಯಾಕೆ ಭೇಟಕ್ಕಾಳ?
ವಿದ್ಯಾ
ಸಂಜೆಗೆ ಇವಂಗ್ ಭೇಟಕ್ಕಾಳು, ರಾತ್ರಿ ಒಬ್ಬಗೆ ಭೇಟಕ್ಕಾಳು, ಇನ್ನೊಬ್ಬಗ ಬೆಳಿಗ್ಗೆ ಭೇಟಕ್ಕಾಳು.
ವಿದ್ಯಾ ಒಳ್ಳೆ ಹುಡುಗಿ ಅದಾಳ ಆಕೆ.
ಆಕಿ ಮುಖ ಕೊಟ್ಟನಿದ್ರ ನೋಡಿ ಎರಡ್ ಎರಡು ಪ್ಯಾಕೆಟ್ ಹೊರಗೆ ಬರ್ತಾನೆ ನೀನು.
ನಿನಗ ಅದಾಳ ಬಿಡ.
ನಿನಗೇನ್ ಗೊತ್ತೈತದ? ನಾವ್ ಆಕಿನ ಜೊತೆ 8 ವರ್ಷ ಕಲ್ತ್ ಬಂದೇವ್ ನಾವು.
ಹಾ,
8 ವರ್ಷದಾಗ ಎಷ್ಟು ಮಂದಿ ಅದ
ಸೋಡಾ ಸಮೇತ ಹೊರಗೆ ಬರ್ತಾನ ನೋಡಿ ಎಣ್ಣಿಂದ ಬಾಯ್ ಕಟ್ಟದ್ರ ಹೋಗ್ ಸುಮ್ಮನತಾಗ.
ಮತ್ ನಾವ್ ಒಳ್ಳೆ ಒಳ್ಳೆ ಸೊಳ್ಳೆ ಮಗ ಅಲ್ಲ, ಕ್ಯಾಟ್ ಸೊಳ್ಳೆ ಮಗ ಮತ್ತ
ಹಾ.
ಯಾಕೆ ಕುಡುಮಗ ಇದ್ದಾಗ ಮಡಿಸಿದ್ದಿ ಹಾಕೋ
ನಾ ಮತ್ ಚಡ್ಡಾರ ಹಾಕೊಳ್ಳೆ, ಇದನ್ನಾರ ಹಾಕೊಂಬರಲ್ಲಕ್ಕ ನಿನ್ಗೆ ಯಾಕ್ ಬೇಕು ಅದ?
ಗೊತ್ತಾಗ್ತಪ್ಪ ಹೋದ್ರ ಮತ್ತೆ.
ಸುಮ್ನಾರ ಯಾಕೆ ಅಂದಂಗ ಆಕೆ ಯಾರ ಜೊತೆ ಅಡ್ಡಾಡತ್ತಿದ್ಲಕ್ಕೆ ಇದೆ ಸಿಬಿಡಾಗ ಎಗ್ರೆ ಸಲುವಾಗಿನ ಎದಕ್ಕ ಒಟ್ಟ.
ಹ್ಮ್ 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 ಎಗ್ರೆಸಿಗೆ ಅವಳು ಇನ್ನ ಬಿಟ್ಟ ಚಟಾಕಿ ಎಗ್ರೆಸ್ ತಿನ್ನೋದು.
ಮತ್ತೆ ಎಗಿರಸ್ತಿನ ಮುಂದೆ ಎಲ್ಲಿ ಹೋಗ್ಕಾಳ ಅಂತ
ಏ ಯಾರ ಯಾವ ಹೋಲ್ ಬಿಡು.
ಹ್ಮ್
ಎಗ್ರೆಸ್ ಒಂದ ತಿನ್ನತ್ತಿದ್ರು ಆಕಿ. ಇನ್ನೊಬ್ಬ ಯಾವನೋ ಇದ್ದ,
ಹ್ಮ್
ಅವ ಮೂರನೇದವ ನಾಲ್ಕನೇದವ.
ಯಾವ ಎಷ್ಟನೇದನ ನಿನ್ಗೆ ಯಾಕೆ ಬೇಕು? ಹೌದು,
ನೀ ಚಲೋ ರಿಪೋರ್ಟ್ ಮಾಡಕ್ ಬಂದ್ ಬಿಡಪ್ಪ ಇಲ್ಲಿ ಕುಂತ್ಕೊಂಡೆಲ್ಲ.
ಜಡ್ಜ್ ಮಾಡಕ್ ಬರ್ತಾನ ಇನ್ನೊಬ್ರದ್ದು.
ಹಾ.
ಇನ್ನೊಬ್ರ ಜಡ್ಜ್ ಮಾಡಕ್ ಹೋಗ್ಬೇಡ.
ಹ್ಮ್
ನಿಂದ ನೀನ್ ನೋಡುವ ಹರಿಯಾಕ ಕೂತೈತಿಲ್ಲ, ಹರ್ದ ಹಳ್ಳ್ಯಾ 12 ಆಗತೈತಿ.
ಹ್ಮ್
ನಿಂದ ನೀನ್ ನೋಡುವಲ್ಲ. ಮತ್ ನಮ್ಮ
ಅವ ಇವ ಬೊಸಡಿಕೆ ಏನ್ ಮಾಡ ಅಂತಾನ?
ಹುಡುಗಿ
ಬಿಸಿಡಿಕೆ ಆಗಿದ ನಾವು
ಏ ನನ್ ದೋಸ್ತ DK boss, ಅವ್ನ ನಾವ್ ಬೋಸಡಿಕೆ ಅಂತ ಕರಿತೀವಿ. ಅವನ ಬಗ್ಗೆ ಕೇಳಂತೆ ನಾನು
ಹಿಂಗನ
ನಿನಗೇನ್ ಗೊತ್ತ?
ಸುಮ್ಮನೆ.
ಹಡ್ಸಿಕೆ ಆಗಿಲ್ಲ ನಾವು.
ಓ ಹೆಚ್ಚಿನಪ್ಪ ನೀನ DK boss ಅದ. ನಾವ್ ಸಡ್ಕ ಅವಂಗ ಕಾಡು ಸಲುವಾಗಿ
ಹ್ಮ್
ಬೋಸಡಿಕೆ ಅಂತೆ
ಬೋಸಡಿಕೆ ಅಂತೀವಿ ನಾವು.
ಈಗ ಹಡ್ಸಿಕೆ ಆಗೈತಲ್ಲ ಅದು ಮತ್ತ
ನಿನಗ್ ಗೊತ್ತಿಲ್ಲ ಅಲ್ವಾ?
ಏ ನೀ ಯಾರು? ಫಸ್ಟ್ ಆಫ್ ಆಲ್ ನೀ ಯಾರು?
ಗೊತ್ತಿಲ್ಲ ಬಿಟ್ ನೀನ.
ನೀನ್ ಎಲ್ಲಿಂದ ಬಂದಿ? ಬಂದ್ ಉದುರ್ಕೊಂಡಿ ನಮ್ ಕಾಡಕ್ ಕುಂತ ಬಿಟ್ಟಿಲ್ಲ ನೀನ. ಒಂದ್ 2 ನಿಮಿಷ ಮಾತಾಡಿ ಹೋಗ್ಬೇಕಂತ ಹೇಳಿ ಕುಂತೀವಿ ನಾವ್ ಇಲ್ಲಿ ನಿಂದೊಳಗೆ ಕಟ್ಟಕ್ಲ.
ಏ ಹೋಲ್ ಬಿಡ. ಅವ ಬೋಸಡಿಕೆ ಗೌರ್ಮೆಂಟ್ ಸೀಟ್ ಸಿಕ್ಕತ್ತಂತ ಏ ಸೈನ್ಸ್ ಮಾಡ್ಯಾನಂತ ಗೌರ್ಮೆಂಟ್ ಕಾಲೇಜ್ನಾಗ.
ಹ್ಮ್ ಅಬ್ಬಾ ಚಾನ್ಸ್ ಕೊಡ್ತನಲ್ಲ ತೊಳಿ ಮಗ. ಸೈನ್ಸ್ ಮಾಡಣ ಹುಚ್ಚಕ್ಕ ತಗೋ ಗ್ಯಾರಂಟಿ. ಅವ ಓದಿದ್ ಹುಚ್ಚಕ್ಕ ನೋಡವ,
ಹಾ,
ಓದಿದ್
ಇಸ್ ದಪ್ಪ ದಪ್ಪ ಬುಕ್ ಇರ್ತಾವ.
ಅದಕ್ಕ ನಮ್ ಓದಾಕ್ ಹೋಗ್ಲಿಲ್ಲ ಬೇಡ ಬೇಡ ಅಂತದ.
ಚಲೋ ಆತ. ಮತ್ ನಿಮ್ಮ ಅಪ್ಪಗೆ ಏನ್ ಮಾಡಿದಿ ನೀನ?
ನಮ್ಮ ಅಪ್ಪಾಗ ಏನೇನ್
ಹ್ಮ್
ಅವ್ರಪ್ಪ ಸುಳ್ಳು ಹೇಳಿ ಮನಿ ಇಲ್ಲಿ ಬಂದಾನು ಮಡ್ಚಿಕೆ.
ಏನ ಯಾವ್ದಾರ ಚಡ್ಡಿ ಹಾಕೊಳಕ ನಮ್ಮ ಅಪ್ಪಗೆ ಏನಾರ ನಾ ಎಲ್ಲಾರ ಹೋಗ್ತೀನಿ, ಹುಡುಗಿಯರ್ ನಿಂಬಲ್ಲಾರ ಹೋಗ್ತೀನಿ, ನಾ ಓದಾಕರ ಹೋಗ್ತೀನಿ, ನಾ ಕಾಲೇಜ್ ಹೋಗ್ತೀನಿ, ನಿನ್ಗೆ ಯಾಕೆ ಬೇಕದ?
ಹ್ಮ್
ಅದು ಕರೆ ಬಿಡು.
ನೀನ್ ಗ್ವಾಡೆ ಅಂತ ಮುಕ್ಕಳ ಬಿಡ್ಕೊಂಡಂಗ ಮಾಡ್ತಿಲ್ವ?
ಬಡ್ಕೊಂಡ್ ಕುಂತಾನ ನೋಡಿ ಈಗ ಬಂದಿಲ್ಲಿ ಕಾಡಕ್ ನಮಗೆಲ್ಲ.
ಹಾ
ಅದು ಇದು ಸೈನ್ಸ್ ಅಂತ ಹೋದ್ನಮ್ಮ.
ಹಾ ಓದ
ನಾವು ನೋಡ್ಲಿಪ್ಪ ಆರಾಮ್ ಇದ್ದಿದ್ದು ಯಾವ್ದಾರ ಒಂದು ಕೋರ್ಸ ಓದೋದು ಕಡಿಮೆ ಇರ್ಬೇಕು ನೋಡ.
ಓದೋದು ಕಡಿಮೆ ಇರ್ಬೇಕು, ಓದ್ರ ರೆಸ್ಪೆಕ್ಟ್ ಇರ್ಬೇಕು.
ಹಾ
ಹಿಂಗ್ ಹಿಂಗ ಮಾತ್ರ
ಆದ್ರ ಒಂದ್ 4 ಟಾಯ್ಲೆಟ್ ತೆಗದ್ ಬಿಡ್ರಿ ನೀವು ಬೆಸ್ಟ್. ಅವ್ರದ ಅವ್ರ ತೊಳ್ಕೊಂಡ್ ಅವ್ರವ್ರ ನೀರ್ ಗೊಜ್ಕೊಂಡ್ ಅವ್ರವ್ರ.
ಅಂತದ್ ನೀ ಮಾಡ್ಬೇಕು ಅದು, ನಾವಲ್ಲ. ನಾವ್ ಕಲ್ತೇವಿ, ನಮ್ ಎಟೆಟ್ ಆಗಿ ಗೊತ್ತ ನಮ್ ಪರ್ಸೆಂಟೇಜ್.
ತಲೆ ಆಡಾಕ್ ಕುಂತ ನೀವು ಆಗಲಿಂದ ನೀವು ಹಡ ಮಾತಾಡಕ್ ಅಂತೀರಿ ನೀವು. ಮೊದ್ಲ ನಂಗ ಒಂದ್ ತಾಸ ಹೊತ್ ಕುಂತ ನಾನು ಇಲ್ಲಿ.
ಅಲ್ಲ, ಇವಂಗ ಏನು ಗೊತ್ತೈತಿ ನಮ್ ಪರ್ಸೆಂಟೇಜ್ ಬಗ್ಗೆ?
ಸೈಡ್ ಬರ್ರಿ ಸೈಡ್ ಬರ್ರಿ ಸೈಡ್ ಬರ್ರಿ ಅನ್ನೋದು 10-10 ರೂಪಾಯಿ ಕೊಡ್ತಾರ.
ನೀ ಅದ್ ಮಾಡು,
ನೀನ ಹೋಗೋದ ನೀನ ಮಾಡ್ಕೊಂಡ್ ಹೋಗಿ ನೋಡದನ್ನ ಅಂತ ಕೆಲಸ ಅಲ್ಲ.
ಅಲ್ಲೇ ನಾಷ್ಟಾ ಆಕತ್, ಅಲ್ಲೇ ಉಪ್ಪಿಟ್ಟು ಆಕತ್, ಎಲ್ಲ ಅಲ್ಲೇ ಆಕತ್
ಲಪಡ ಬಾಜಿ ಅನ್ನ ಲಪಡ ಬಾಜಿ
ಅದೆಲ್ಲ ನಿಮ್ಮಂತರ್ಗೆ ಅದ.
ಅಂತೇಳಿ.
ಹೋಗ್ ಬರ್ಲಿಪ್ಪ ಎದ್ದತ್ತಾಗ ಲಪಡ ಬಾಜಿ ಮನುಷ್ಯ ಅದ ನೀವು ಬರೀ ಅಡ್ಡದ ಮಾತಾಡಕಂತ ನಮ್ಮ.
ಆಕಿ ಸುನಂದ ಏನ್ ಮಾಡತ್ತಾಳ?
ಸುನಂದ ಸುಡಿ
ಏನ್
ಮದ್ವೆ ಆತಂದಲ್ಲೋ.
ಉಪ್ಪಿಟ್ಟು
ಏನ್ ಬೇಕಿದು ಇಷ್ಟಲ್ಲಿ?
ಹಾ
ಸುಡಿ ಜಲ್ದಿ ಅಲ್ಲಕ್ಕ
ಅವ್ರ
ಮಾನ್ಯ.
ಆರನೇದವ ಗಂಡವ,
ಮಾಮ ಅಂತಲ್ಲ, ಅವ್ರ ಮಾಮ ಅಂತಲ್ಲ.
ಹಾ, ಅವ್ರ ಮಾಮನ್ ಮಾನ್ಯ.
ಅವ್ರ ಮಾಮ ಆರನೇದವ.
ಏನ್ ನಿನ್ಗೆ ಹೆಂಗ್ ಗೊತ್ತೈತಿ? ಸುಮ್ನೆ ಇರೋ ಮರ.
ಆಕಿ ಊರ ಬ್ಯಾರೆ ಊರ ಆಕಿಪ್ಪ, ನೀನ್ ನಮ್ ಬಗ್ಗೆನೇ ಗೊತ್ತಿಲ್ಲ.
ನಮ್ಮ ಹೈಸ್ಕೂಲ್ ಫ್ರೆಂಡ್ ಆಕಿ ಗೆಳತಿಕಿ.
ಏನಿಲ್ಲ ನಮ್ ಹೆಸರೇ ಗೊತ್ತಿಲ್ಲ. ಇವ ಹೋಗಿ ಆಕಿದ ಬಗ್ಗೆ ಹಿಸ್ಟ್ರಿ ಹೇಳಕ್ ಕುಂತೀವಿ ಆರನೇದಕ್ಕೆ ಏಳನೇದಕ್ಕೆ ಅಂತೇಳಿ.
ಹಾ, ಏ ಹೋಲ್ ಬಿಡ, ಆಕಿ ಸುನಂದ ಭೇಟಿಯಾಗಿದ್ಲಪ್ಪ.
ಬಕ್ ಅಂದ್ ಕೊಟ್ಟೆ ಅಂದ್ರೆ ನೋಡಿ ಈಗ ಸೋಡಾ ಸಮೇತ ಹೊರಗೆ ಬರ್ತೈತಿಲ್ಲ.
ಒಂದ್ ಬಗಲಾಗ ಕೂಸ್ ಹಿಡ್ಕೊಂಡ್ ಬಂದಾಳ
ಅಲ್ಲೇ ಕೊಡ್ತೀವಿ ಉಳ್ದಿದ್
ಹಾ ಪಾಪ ಸಣ್ಣ ಹುಡುಗಿ,
ನನಗ.
ಮೂರನೇದ ಒಂದದ, ಅದ ಮೂರನೇದ
ಸಣ್ಣ ಹುಡುಗಿ ನೋಡ್ಲಿಕ್ಕೆ.
ನಮ್ಕಿಂತ ಸಣ್ಣ ಆಕಿ ಒಂದ್ 2-3 ತಿಂಗಳು ಹಿಂಗ್ ಬಗಲಾಗ ಹಿಂಗ್
ಒಂದು
ಓರಪ್ಪ.
ಕೂಸ್ ಹಿಡ್ಕೊಂಡ್ ಬಂದ್ಲ.
ಹ್ಮ್
ಹಾಯ್, ಯಾವಾಗ ಬಂದೇವ್ ಆರಾಮ ಅಂತ ಕೇಳಿದ್ಲು.
ಏ ಅವ್ರ ಅಪ್ಪನ ಮಗ ಇರ್ಬೇಕ ಕಿಸಬಾಯಿ. ನೀ ಏನ ಸರಿ ನೋಡಪ್ಪ, ಲಾಸ್ಟ್ ಟೈಮ್ ಹಿಂಗೇನ.
ಕೊಳ್ಳಾಗ ತಾಳಿತ್ತು ನನಗೆ. ನಾನು ಹಂಗ ನಾನು ಅದ್ನ ಅನ್ಕೊಂಡೆ.
ಹೌದಾ?
ಹ್ಮ್, ಯಾರ್ದದು?
ಇಷ್ಟಲ್ಲಿ
ಕೊಳ್ಳಾಗಿತ್ತು ಮತ್ತ್ ಬೇರೆ ಕಡೆ ಇತ್ತು.
ಎಲ್ಲ ಹಾಕೊಂತಾರ ತಾಳಿ, ಎಲ್ಲ ಹಾಕೊಂತಾರ ಅಪ್ಪ. ಏನ
ಎಲ್ಲಿ ಹಾಕೊಳಂಗಿಲ್ಲ, ಕೊಳಗ ಹಾಕೋತಾರ. ಸುಮ್ನೆ ಹೋಲ್ ಬಿಡು.
ಯಾರು ಹುಚ್ಚನ ಮಾಡ್ತೀನಿ ನಾ?
ಏ ಹೋಲ್ ಬಿಡು ಮರ.
ಒಯ್ದು ಹೋಗುನ್ ಬಾರಪ್ಪ, ನಾವ್ ಆ ಕಡೆ ಹೋಗು ನೋಡಿ, ಹೋಗುನ್ ನಡಿ.
ಅಂದಂಗ ಈಕಿ ಏನ್ ಮಾಡ್ಯಾಳ ಸಂಗೀತ?
ಸಂಗೀತ ಸಂಗೀತ ತಿನ್ನಾಕ ಹೋಗಿದಾಳ.
ಗೊತ್ತಿಲ್ಲಪ್ಪ ಸಂಗೀತ ಏನ್ ಮಾಡ್ಯಾರ ಅಂತೇಳಿ ನಮ್ಗೆ ಗೊತ್ತಿಲ್ಲ. ನಾ ಏನು ಹೋಗಿಲ್ಲ ಬಿಡತ್ತ
BMS seat ಸಿಕ್ಕಂತಲ್ಲ ಸಂಗೀತ.
ಡಾಕ್ಟ್ರಿಗೆ.
ಹಾ,
ಆಕೆ SLC ಮ್ಯಾಗ ಏನ್ ಮಾಡ್ಯಾಳ ಏಕೆ?
SSC ಮ್ಯಾಗ
ನನ್ಗಿನ್ ಸೀನಿಯರ್ ಇರ್ಬೇಕಕ್ಕೆ. ಸೀನಿಯರ್ ನೋಡಕ್ಕೆ ನೀನಂತಿ ಹುಡುಗಿಯರ್ ಚಟದಾಗ ಹೋಗಿ ನೀನಂತಿ ಯಾಕೆ ನಮ್ ಕ್ಲಾಸ್ಮೇಟ್ ಯಾಕೆ ಸೀನಿಯರ್ ಅಕ್ಕ ಅನ್ನೋದು ಮಾಡ್ತೀನಿ.
ಏ ಹೌದು ಹೌದು, ಆಯ್ತು. ಆಕಿ ನಾವ್ ಆಕಿಗೆ ಆಕಿ PUC ಮುಗ್ದೈತ.
ಹಾ ಹುಚ್ಚ ಉರ್ಕಿ ಬ್ಯಾಲೆ ಮಾ ಬಿದ್ದಂಗ ಅದಿ ನೋಡಿ ನಂತಿ ಹಂಗ ಓ ಸೀನಿಯರ್ ಅಕ್ಕ ತೊಗೊಂಬಂದ್ ಜೊತೆ ಮಾಡಂತಿಲ್ಲ ನೀನ.
ಏ ಆಕೆ ಹೋಲ್ ಬಿಡಾಕಿ, ಆಕೆ ಗೌರ್ಮೆಂಟ್ ಸೀಟ್ ಆಕೆ
ಹ್ಮ್ ಆ ಕಡೆ ಹೋಗುಂಬ ಸ್ವಲ್ಪ ಪರ್ಸನಲ್ ಮಾತಾಡೋಕೆ ಅಮ್ಮ ಟಕ್ ಮಕ್ಕ ನೋಡಕತ್ ನನಗೆ.
ಪರ್ಸನಲ್ ಮಾತಾಡ್ತಾರ ಚಂದ ಇದು ಅಂದ್ರ ಸಮೀಪ.
ಏ ಏ ತೆಲ್ ತಿನ್ಬಾರ್ದು ನನಗ.
ಸರಿ ತಲೆ ತಿನ್ನಕಂತೀನಿ, ತಲೆ ಹಾಡಕಂತ ನಡಿ ಹೋಗಿ ಎದ್ದು ಹೋಗುಂಬ. ಏ ನಡಿಲ್ಲ, ಇಲ್ಲೇ ಕುಂದ್ರಿ ನೀ ಬರ್ಬಾಣಿ ಅಂತ
ಇಲ್ಲೇ ದೋಸ್ತ, ಇಲ್ಲಿ ಗ್ರಹಗತಿ ಎಲ್ಲ ಸರಿ ಇಲ್ಲ. ಇಲ್ಲ ಕುಂದ್ರಲಕ್ಕ ಹೋಗುಂ ಬಾತ.
ಬಂದ ನೋಡಿ ಈಗ ನೀನ್.